ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾರು ಶೋಷಿತರು ಆಗಿದ್ದಾರೋ ಅವರಿಗೆ ಮೂಲಭೂತ ಸೌಲಭ್ಯಗಳು ಸಿಗಬೇಕನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು. ಅದು ಈಗ ಸುಪ್ರೀಂ ಕೋರ್ಟ್ ಕೂಡ ಆದೇಶ ನೀಡಿದೆ. ಈಗಾಗಲೇ ತೆಲಂಗಾಣ ಸರ್ಕಾರ ಮತ್ತು ಆಂಧ್ರ ಪ್ರದೇಶ ಸರ್ಕಾರಗಳು ಕೂಡ ಇದನ್ನು ಅನುಷ್ಠಾನ ಮಾಡಿದೆ ಮತ್ತು ಹರಿಯಾಣ ಕೂಡ ರಾಜ್ಯ ಸರ್ಕಾರವೂ ಕೂಡ ಅನುಷ್ಠಾನಗೊಳಿಸಿದೆ. ದುರಂತವೇನೆಂದರೆ, ಕರ್ನಾಟಕ ಸರ್ಕಾರದಲ್ಲಿ ಕಳೆದ ಮೂವತ್ತೈದು ವರ್ಷಗಳ ವರ್ಷಗಳಿಂದ ಐತಿಹಾಸಿಕ ಚಳುವಳಿಗಳು ನಮಗೆ ನಡೀತಾನೇ ಇದೆ. ಯಾತಕ್ಕಾಗಿ ಅಂದರೆ, ಶೋಷಿತ ವರ್ಗ ಇರತಕ್ಕಂಥ ಮಾದಿಗ ಸಮುದಾಯದವರು ಉದ್ಯೋಗ ವಂಚಿತರು, ಶೈಕ್ಷಣಿಕ ವಂಚಿತರು ಮತ್ತು ರಾಜಕೀಯ ವಂಚಿತರು ಅಂತೇಳಿ ಬಂದಿರ್ತ ನೀಡಿರುವಂಥ ವರದಿಗಳು ಎಷ್ಟು ವರದಿಗಳು, ನಾಲ್ಕು ವರದಿಗಳು ಕೊಟ್ಟಿದೆ. ಮಾಧುಸ್ವಾಮಿ ಆಯೋಗ ವರದಿ, ಎ ಎ ಸದಾಶಿವ ಆಯೋಗ ವರದಿ ಮತ್ತು ಇತ್ತೀಚೆಗೆ ನೀಡಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ವರದಿ ಮತ್ತು ಹಾವನೂರು ವರದಿ, ಈ ಥರ ಅನೇಕ ವರದಿಗಳನ್ನು ಹಂತ ಹಂತವಾಗಿ ಕಾಲ ಕಾಲ ಕ್ರಮೇಣ ಪ್ರತಿಯೊಂದು ಹಂತದಲ್ಲೂ ಕೂಡ ಮಾದಿಗರಿಗೆ ಬಹಳ ಸ್ಪಷ್ಟವಾಗಿ ಅನ್ಯಾಯವಾಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನೆಷ್ಟು ವರ್ಷಗಳ ಕಾಲ ಈ ಸಮುದಾಯವನ್ನು ಕಾಯಿಸ್ತೀರಿ? ಅಥವಾ ಈ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಇಲ್ಲವೇ? ಅಥವಾ ಸ್ವಾತಂತ್ರ್ಯವೇ ಇಲ್ಲವೇ? ಕೇವಲ ವೋಟ್ ಬ್ಯಾಂಕಿಗಾಗಿ ಇದ್ದೀವಿ? ಎಷ್ಟು ಚಳುವಳಿಗಳು ನಡೆಸಬೇಕು? ವಿಧಾನಸೌಧ ಮುತ್ತಿಗೆ ಚಳುವಳಿ ಆಯಿತು, ಅರಬೆತ್ತಲೆ ಮೆರವಣಿಗೆ ಚಳುವಳಿ ಚ ಅರಬೆತ್ತಲೆ ಮೆರವಣಿಗೆ ಚಳುವಳಿ ಆಯಿತು, ತಮಟೆ ಚಳುವಳಿಗಳಾಯಿತು, ವಿಧಾನಸಭಾ ಇದು ಬೆಳಗಾಂ ಅಧಿವೇಶನ ಮುತ್ತಿಗೆ ಚಳುವಳಿ ಆಯಿತು ಮತ್ತು ಹುಬ್ಳಿ ಸಮಾವೇಶ ಚಳುವಳಿ ಆಯಿತು ಮತ್ತು ಏನು ಫ್ರೀಡಂ ಪಾರ್ಕಿನಲ್ಲಿ ಐತಿಹಾಸಿಕ ಲಕ್ಷಾಂತರ ಜನ ಒಟ್ಟುಗೂಡಿಸಿ ಪ್ರತಿಭಟನೆಗಳು ಚಳುವಳಿಗಳೆಲ್ಲ ಆದವು ಮತ್ತು ಅನೇಕ ಎಮ್ ಎಲ್ ಎಗಳ ಮನೆ ಮುಂದೆ ಘೇರವುಗಳಾದವು. ಪ್ರತಿದಿನ ಒಂದಲ್ಲ ಒಂದು ರೀತಿ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಗಳು ನಡೀತಾನೆ ಇದೆ, ಇನ್ನೂ ನಡೀತಾನೆ ಇದೆ. ಇಷ್ಟೆಲ್ಲ ಪ್ರತಿಭಟನೆಗಳಾಗಿದ್ದರೂ ಕೂಡ ಸರ್ಕಾರ ಯಾಕೆ ಈ ಸ ಈ ಸಮುದಾಯಕ್ಕೆ ನ್ಯಾಯ ಸಾಮಾಜಿಕ ನ್ಯಾಯ ಕೊಡ್ತಾ ಇಲ್ಲ ಅನ್ನೋದೇ ಒಂದು ಈಗ ಯಕ್ಷ ಪ್ರಶ್ನೆವಾಗಿದೆ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ದಲಿತರ ಪರ, ಹಿಂದುಳಿದ ಪರ, ಶೋಷಿತರ ಪರ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರೋ ವಿಚಾರ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ಮಾತಿನಂತೆ ಈಗಾಗಲೇ ಶೋಷಿತ ವರ್ಗಕ್ಕೆ ಏನಾಗಿದೆ, ಅನ್ಯಾಯ ಆಗಿದೆ, ಆ ನ್ಯಾಯನ ಸರಿಪಡಿಸಬೇಕು. ಈಗಾಗಲೇ ನಾಗಮೋಹನ್ ದಾಸ್ ಸಾಹೇಬರು ಸುದೀರ್ಘವಾಗಿ ಮನೆ ಮನೆಗೂ ಇಡೀ ರಾಜ್ಯದ ಉದ್ದಗಲಕ್ಕೂ ಸಮೀಕ್ಷೆ ಮಾಡಿ ಸ್ಪಷ್ಟವಾದ ವರದಿ ನೀಡಿದ್ದಾರೆ. ಇದಕ್ಕೂ ಮೊದಲು ಕೂಡ ಎ ಜೆ ಸದಾಶಿವ ನ್ಯಾಯಾಧೀಶರು ಕೂಡ ಬಹಳ ಸ್ಪಷ್ಟವಾದ ವರದಿಗಳನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ವರದಿಗಳು ಮತ್ತೊಂದು ಸಿಗಲಾರದಂತ ನಾನು ಈ ಸಂದರ್ಭದಲ್ಲಿ ಮತ್ತೆ ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಸರ್ಕಾರ ಶೋಷಿತ ವರ್ಗದ ಆಗಿರ್ತಕ್ಕಂಥ ಅನ್ಯಾಯವನ್ನು ಈ ಕೂಡಲೇ ನ್ಯಾಯವನ್ನು ಸರಿಪಡಿಸಬೇಕು, ಯಥಾವತ್ತಾಗಿ ಸದಾ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆಯೇ ಎಲ್ಲ ಸರ್ಕಾರ ಹುದ್ದೆಗಳು ಯಾರ್ಯಾರ ಪಾಲಾಗಿದೆ ನೀವೇ ತೆಗೆದುಕೊಳ್ಳಿ. ಯಾರ್ಯಾರ ರಾಜಕೀಯ ಪ್ರಾಧಾನ್ಯತೆಗಳು ಯಾರ ಸಮುದಾಯಗಳು ತಗೊಂಡಿದ್ದಾರೆ ನೀವೇ ಪ್ರಾಧಾನ್ಯತೆ ತಗೊಳ್ಳಿ. ಮತ್ತು ಈ ಸರ್ಕಾರದಲ್ಲಿ ಸಿಗಬೇಕಾದ ಸೌಲಭ್ಯಗಳು ಯಾರ್ಯಾರ ಜನಕ್ಕೆ ಎಷ್ಟೆಷ್ಟು ಪಾಲು ಹೋಗಿದೆ ಅನ್ನೋದು ಬೇಕಾದ್ರೆ ಎಲ್ಲನ ತುಲನಾತ್ಮಕ ಮಾಡಿ ನಂತರ ಬೇಕಾದ್ರೆ ಕೊಡಿ. ಆದರೆ ಯಾವುದೇ ಕಾರಣಕ್ಕೂ ಮುಂದೂಡೋದು ಅಥವಾ ಉಪಸಮಿತಿ ಮಾಡೋದನ್ನು ಮಾಡಬಾರ್ದಂತ ಹೇಳ್ಬಿಟ್ಟು ಸರ್ಕಾರವನ್ನು ಮತ್ತೊಮ್ಮೆ ನಾನು ನಮ್ಮ ಸಂಘಟನೆಯಿಂದ ಆಗ್ರಹಿಸ್ತಾ ಇದ್ದೇವೆ, ವಿನ ವಿನಮ್ರತೆಯಿಂದ ಪ್ರಾರ್ಥಿಸುತ್ತಿದ್ದೇವೆ. ಧನ್ಯವಾದಗಳು. ಜೈ ಭೀಮ್. ಕರ್ನಾಟಕ ಹಿಂದ ಒಕ್ಕೂಟ ಸಮಿತಿ.